ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನೀವು ಇಷ್ಟಪಡುವಂತಹ ಸ್ತ್ರೀ ಅಥವಾ ಪುರುಷರನ್ನು ನಿಮ್ಮಂತೆ ಮಾಡಿಕೊಳ್ಳಲು ಈ ಒಂದು ಸರಳ ತಂತ್ರವನ್ನು ಮಾಡಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ವೀಕ್ಷಕರೇ, ಈ ತಂತ್ರವನ್ನು ನೀವು ಮಂಗಳವಾರದ ದಿನದಂದು ಮಾಡಬೇಕು. ಮಂಗಳವಾರದ ದಿನ 4 ತುಳಸಿಯನ್ನು ತೆಗೆದುಕೊಂಡು ಮೊದಲಿಗೆ ತುಳಸಿ ಗಿಡಕ್ಕೆ ಪೂಜೆ ಮಾಡಿ 4 ಎಲೆಯನ್ನು ತೆಗೆದುಕೊಂಡು ಬನ್ನಿ. ಹಾಗೆ ತೆಗೆದುಕೊಂಡು ಬಂದಂಥ 4 ಎಲೆಯ ಮೇಲೆಯೂ ನೀವು ಇಷ್ಟಪಡುವ, ಅಂದರೆ ನೀವು ಮದುವೆ ಆಗಬೇಕು ಅಂದ್ಕೊಂಡಿರುವಂಥ ಹುಡುಗಿಯ ಹೆಸರನ್ನು ಬರೆಯಿರಿ. ನೋಡಿ, ಗೀತಾ ಎಂದು ಬರೆದಿದ್ದೇನೆ. ಮತ್ತೊಂದು ಎಲೆಯ ಮೇಲೆ ನಿಮ್ಮ ಹೆಸರು ರಾಮು ಎಂದು ಆದಲ್ಲಿ ರಾಮು ಎಂದು ಬರೆಯಿರಿ. ಮತ್ತು ಆ ಹುಡುಗ ಮತ್ತು ಹುಡುಗಿಯ ತಂದೆ ತಾಯಿಯ ಹೆಸರನ್ನು ಬರೆಯಬೇಕು. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಎರಡೂ ತುಳಸಿ ಎಲೆಯಲ್ಲೂ ಅವರ ಹೆಸರುಗಳನ್ನು ಬರೆಯಿರಿ. ಹುಡುಗನ ತಂದೆಯ ಹೆಸರು, ಹುಡುಗಿಯ ತಂದೆಯ ಹೆಸರು, ಈ ಎರಡೂ ಹೆಸರುಗಳನ್ನು ತುಳಸಿ ಎಲೆಯಲ್ಲಿ ಬರೆಯಬೇಕು ವೀಕ್ಷಕರೇ. ನಂತರ ನೀವು ಈ ತುಳಸಿ ಗಿಡಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಅಂದರೆ ತುಳಸಿ ಎಲೆಗೆ ನಾನು ವಿಡಿಯೋದಲ್ಲಿ ತೋರಿಸಿರುವ ರೀತಿಯಲ್ಲಿ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಅದು ಹೇಗೆ ತಿಳಿಯೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ, ಈ ರೀತಿಯಾಗಿ ಅರಿಶಿಣವನ್ನು ಹಾಕಬೇಕು. 4 ಎಲೆಯ ಮೇಲೂ ಈ ರೀತಿಯಾಗಿ ಕುಂಕುಮವನ್ನು ಹಾಕಬೇಕು. ನೋಡಿ, ಇದಕ್ಕೆ ಯಾವುದೇ ಮಂತ್ರದ ಅವಶ್ಯಕತೆ ಇಲ್ಲ, ಯಾವುದೇ ತಂತ್ರದ ಅವಶ್ಯಕತೆ ಇಲ್ಲ. ಕೇವಲ ಇದನ್ನು ಭಕ್ತಿಯಿಂದ ಅರಿಶಿಣ ಕುಂಕುಮವನ್ನು ಹಾಕಿ 4 ರಸ್ತೆಯ ಮಧ್ಯದಲ್ಲಿ ಅಥವಾ ಈ ಒಂದು ತುಳಸಿ ಎಲೆಯನ್ನು ಎಲ್ಲಿಂದ ತಂದಿರ್ತೀರಾ ಆ ಬುಡದಲ್ಲಿ ಹಾಕಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನನ್ನಂತೆ, ಅಂದರೆ ನಾನು ಇಷ್ಟಪಡುವ ಹಾಗೆ, ನಾನು ಮದುವೆ ಆಗುವ ಹಾಗೆ ಮಾಡಿ ತಾಯಿ ಎಂದು ತುಳಸಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಈ 4 ಎಲೆಯನ್ನು 4 ರಸ್ತೆಯಲ್ಲಾದರೂ ಹಾಕಬಹುದು ಅಥವಾ ಹರಿಯುವ ನೀರಿನಲ್ಲಾದರೂ ಬಿಡಬಹುದು. ಹೀಗೆ ಮಾಡುವುದರಿಂದ ನೀವು ಆಸೆಪಟ್ಟಂಥ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಹೆಚ್ಚಿನ ಮಾಹಿತಿಗೆ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.